ಜಾಂಡೀಸಲ್ಲಿ ನೂರು ಥರದ ಜಾಂಡೀಸ್ ಇರುತ್ತೆ, ಆಯಿತಾ? ಈಗ ಲಿವರ್ ಸೆಲ್ ಕೆಲಸ ಮಾಡದೇ ಇರೋದಕ್ಕೆ ಒಂಥರ ಜಾಂಡೀಸ್ ಇರುತ್ತೆ. Hepatitis A B infection, ಈ ಇನ್ಫೆಕ್ಟಿವ್ ಜಾಂಡೀಸ್ ಇದೇ ಬೇರೆ ಥರ ಇರುತ್ತೆ. ಮೆಜಾರಿಟಿ ಆಫ್ the jaundice ಏನಾಗುತ್ತೆ, ಪಿತ್ತಕೋಶದಲ್ಲಿ ಕಲ್ಲಿರ್ಬೋದು, ಪಿತ್ತಕೋಶದ ಇನ್ಫೆಕ್ಷನ್ ಇರ್ಬೋದು, ಕ್ಯಾನ್ಸರ್ ಇರ್ಬೋದು, ಪಿತ್ತಕೋಶದ ಕ್ಯಾನ್ಸರ್ ಇರ್ಬೋದು, ಲಿವರ್ ಕ್ಯಾನ್ಸರ್ ಇರ್ಬೋದು, ಅಥವಾ ಬೇರೆ ಕ್ಯಾನ್ಸರ್ ಬಂದು ಲಿವರ್ ಕೂತಿರೋದಿರ್ಬೋದು. ಈ ಥರ ನೂರಾರು ಕಾರಣ ಇರುತ್ತೆ. ಈ ಹೆಪಟೈಟಿಸ್ ಎ ಇನ್ಫೆಕ್ಷನ್ ಆದವ್ರಿಗೆ ಅಥವಾ ಯಾವ್ದಾದ್ರು ಒಂದು ಔಷಧಿ ತಗೊಂಡು, ಅಂದರೆ ಹೆಪಟೈಟಿಸ್ ಎ ಇನ್ಫೆಕ್ಷನ್ ಆದವ್ರಿಗೆ ಸಿಂಪಲ್ ಜಾಂಡೀಸ್ ಇರುತ್ತೆ. ಹಳ್ಳಿ ಕಡೆ ಏನು ಮಾಡ್ತೀವಿ, ಜಾಂಡೀಸ್ ಬಂದ ತಕ್ಷಣ ಎಲ್ಲ ಹಳ್ಳಿ ನಾಟಿ ವೈದ್ಯ ನಾಟಿ ವೈದ್ಯರ ಹತ್ರ ಹೋಗ್ತೀವಿ. ಅದೊಂದು ಬಿಟ್ಬಿಟ್ಟು ಇನ್ನು ಯಾವ ಜಾಂಡೀಸು ಕಮ್ಮಿ ಆಗಲ್ಲ. ಅಟ್ಲೀಸ್ಟ್ ಐವತ್ತು ಪರ್ಸೆಂಟ್ ಜಾಂಡೀಸ್ಗೆ ಆಪ್ರೇಷನ್ ಮಾಡಬೇಕಾಗತ್ತೆ, ಎಂಡೋಸ್ಕೋಪಿ ಮಾಡಿ ಕಲ್ ತೆಗಿಬೇಕಾಗುತ್ತೆ, ಲ್ಯಾಪ್ರೋಸ್ಕೋಪಿ ಮಾಡಿ ಆಪ್ರೇಷನ್ ಮಾಡಬೇಕಾಗತ್ತೆ, ಕ್ಯಾನ್ಸರ್ ಆಪ್ರೇಷನ್ ಮಾಡಬೇಕಾಗತ್ತೆ, ಇಲ್ಲ ಪ್ಯಾಂಕ್ರೆಟಿಕ್ ಕ್ಯಾನ್ಸರ್ ಇನ್ನೊಂದು ಜಾಂಡೀಸ್ ಬರುತ್ತೆ. ಈ ಥರ ನಮ್ಮ ಜನರಲ್ಲಿ ಏನು ತಿಳುವಳಿಕೆ ಮೂಡಿಸ್ಬೇಕು ಅಂದರೆ, ಹೋಗಿರ್ತಾರೆ, ಯಾರೋ ಒಬ್ಬನಿಗೆ ಸರಿಯಾಗಿರುತ್ತೆ, ಅವನಿಗೆ ಚೆನ್ನಾಗಾಯ್ತಂತೆ ನಾಟಿ ಔಷಧಿ. ಯಾವ್ದು ಚೆನ್ನಾಗಾಗುತ್ತೆ ಅಂದರೆ ಈ ಹೆಪಟೈಟಿಸ್ ಎ. ಅದಕ್ಕೆ ಜಿಡ್ಡು ತಿಂದಲೇ ಏನೂ ಮಾಡ್ದಲೇ ಚೆನ್ನಾಗಿ ಲಿಕ್ ಲಿಕ್ವಿಡ್ ಜ್ಯೂಸಸ್ ಕನ್ಸ್ಯೂಮ್ ಮಾಡಿ ಮನೇಲಿ ಮಲ್ಕೊಂಡ್ರೆ ಅದೇ ಹುಷಾರಾಗುತ್ತೆ. ಸೊ ಆ ಥರದವ್ರಿಗೆ ಹುಷಾರಾಗಿರೋದನ್ನ ನಾವು ತಪ್ಪು ತಿಳುವಳಿಕೆ ತೋರಿಸಿ ಈ ಥರ ಮಾಡ್ತೀವಿ. ಐಡಿಯಲಿ ಜಾಂಡೀಸ್ ಬಂದರೆ ಪ್ರತಿಯೊಬ್ಬರು ಫಸ್ಟ್ ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಬೇಕು. ಅದರಲ್ಲಿ ಸರ್ಜಿಕಲ್ ಜಾಂಡೀಸಾ, ಕ್ಯಾನ್ಸರ್ ಜಾಂಡೀಸಾ, ಅಥವಾ ಸಿಂಪಲ್ ಹೆಪಟೈಟಿಸ್ ಏನಾ, ಮತ್ತು ಇ ಮತ್ತು ಇ ಮತ್ತು ಇ ತುಂಬ ಸಿವಿಯರಾಗಿ ಆಗುತ್ತೆ. ಎನಾ, ಬಿನಾ, ಸಿನಾ, ಇನಾ ಅಂತೆಲ್ಲ ನಾವು ಡಿಸೈಡ್ ಮಾಡಿ ಆಮೇಲೆ ಬೇಕಾದ್ರೆ ನಾಟಿ ಔಷಧಿ ತಗೊಂಡ್ರೆ ಓಕೆ, ಒಳ್ಳೆಯದು. ಸೀದಾ ಹೋಗಿ ನಾಟಿ ಔಷಧಿ ತಗೊಳ್ಳೋದು ತಪ್ಪು. Because ನಾವು ತುಂಬ ಆಪ್ರೇಷನ್ ಮಾಡೋದ್ರಿಂದ ತುಂಬ ಕ್ಯಾನ್ಸರ್ ರೋಗಿಗಳು ಎರಡು ಮೂರು ತಿಂಗಳು ತಗೊಂಡು ಮತ್ತೆ ಕಮ್ಮಿ ಆಗಿಲ್ಲ ಅಂತ ಇಲ್ಲಿ ಬರ್ತಾರೆ.